ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ವ್ಯಂಜನಾಕ್ಷರಗಳ ಮುಂದುವರೆದ ಭಾಗ ನೋಡೋಣ. ಚ, ಛ, ಜ, ಝ, ಞ. ಚ ಬರೆಯೋದು ಹೇಗೆ ಅಂದರೆ, ಮೊದಲು ಓ ಥರ ಬರೆಯೋದು, ನಂತರ ಅಡ್ಡಗೆರೆ, ಉದ್ದಗೆರೆ, ಮತ್ತೆ ಅಡ್ಡಗೆರೆ, ಆಮೇಲೆ ಉದ್ದಗೆರೆ. ಛ ಇದನ್ನು ಇಲ್ಲಿಂದ ಶುರು ಮಾಡಬೇಕು. ಒಂದು ವೃತ್ತ ಹಾಕಿ ಕೆಳಗಡೆ ಬಂದು ಮೇಲೆ ಹೋಗಿ, ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗಿ, ಅಡ್ಡಗೆರೆ, ಉದ್ದಗೆರೆ, ನಂತರ ಕೆಳಗಡೆ ಒಂದು ಉದ್ದಗೆರೆ ಬರಿಬೇಕು. ಜ ಮೊದಲು ಓ ಥರ ಬರಿಬೇಕು, ಆನಂತರ ಹೀಗೆ ಬಾಗಿದ ಗೆರೆಯನ್ನು ಹಾಕಬೇಕು. ಝ ಮೊದಲು ಸೊನ್ನೆ ಬರೆದು ಅಡ್ಡಗೆರೆ, ಉದ್ದಗೆರೆ, ಆನಂತರ ಒಂದು ಕೊಂಬು, ಮತ್ತೊಂದು ಕೊಂಬು, ಆನಂತರ ಕೆಳಗೆ ಗೆರೆ. ನ್ಯ ಇದನ್ನು ಮೊದಲು ಈ ಥರ ಬರಬೇಕು, ಹೀಗೆ ಬಂದು ಹೀಗೆ ಬರೆದು ಹೀಗೆ, ಆನಂತರ ಪಕ್ಕದಲ್ಲಿ ಹೀಗೆ ಬರಬೇಕು. ಇದರ ಉಚ್ಚಾರಣೆ ನ್ಯ ಆಗಿರುತ್ತೆ. ಮತ್ತು ಇದಕ್ಕೆ ಇಲ್ಲಿ ಚುಕ್ಕೆ ಇಡೋ ಹಾಗಿಲ್ಲ. ಕೆಲವರು ಇಡ್ತಾರೆ ಚುಕ್ಕೆನ, ಬಟ್ ಇದಕ್ಕೆ ಚುಕ್ಕೆ ಇಲ್ಲ. ಇದಕ್ಕೂ ಮತ್ತು ಇದಕ್ಕೂ ಎರಡಕ್ಕೂ ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಇದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಎರಡೂ ಒಂದೇ ರೀತಿಯಲ್ಲಿ ಉಚ್ಚಾರ ಮಾಡ್ತಾರೆ. ಇದರ ಉಚ್ಚಾರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದು ಜ್ಞ ಕಂಠದಿಂದ ಬರಬೇಕು. ಇದು ನ್ಯ, ಜ್ಞ, ನ್ಯ. ಇದಕ್ಕೆ ಮಧ್ಯದಲ್ಲಿ ಚುಕ್ಕೆ ಇದೆ, ಇದಕ್ಕೆ ಚುಕ್ಕೆ ಇಲ್ಲ. ಧನ್ಯವಾದಗಳು.